ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಮದ್ ಹಾರಕೂಡ ಪಟ್ಟ ಚರಘನಮಠ ರಂಭಾಪುರಿ ಪೀಠ ಸೂತ್ರ ಸ್ವಾಮಿನ್ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ ಪ್ರಭಾ ಭಾಸ್ಕರ ಪ್ರೇಮಂ ಪೊಗಳ್ವ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀಮಾಡನ್ನ ಕೃಪಾಳು ಬೇಗ ಕೃಪಯಂ ಸದ್ಭಕ್ತಿ ಸನ್ಮುಕ್ತಿಯಂ. ಪರಮ ಪೂಜ್ಯ ಮಹಾಯೋಗಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಸದಾಕಾಲ ಚಿರಸ್ಥಾಯಿಯಾಗಿದ್ದರು ನಿಮ್ಮ ಕಷ್ಟಗಳನ್ನು ಸದಾಕಾಲ ಪರಿಹರಿಸುತ್ತಿರುವಂತಹ ಮಹಾಯೋಗಿ ಹಾರಕೂಡದ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ಕಲ್ಯಾಣ ನಾಡಿನ ಇಡೀ ವಿಶ್ವದ ಮಹಾಜ್ಯೋತಿಯಾಗಿರುವಂತಹ ಮಹಾತ್ಮ ಬಸವೇಶ್ವರನ ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ, ಆದಿ ಜಗದ್ಗುರು ರೇಣುಕಾಚಾರ್ಯರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಚಿಂಚೋಳಿಯ ಈ ಪಟ್ಟಣದ ಮಹಾತ್ಮರಾಗಿ ಬಾಳೆ ಬೆಳಗ್ಗೆ ಹೋಗಿರುವಂತಹ ಪರಮ ಪೂಜ್ಯ ಮಹಾಂತೇಶ್ವರರನ್ನು ಎನ್ನ ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರವಾಗಿರುವಂತಹ ಪರ್ವಕಾಲದ ಪುಣ್ಯ ದಿನದಲ್ಲಿ ತಾವೆಲ್ಲರೂ ಕೂಡ ಬಹಳ ಅತ್ಯಂತ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿದ್ದೀರಿ. ಈ ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗಿರಿಸಿ ಪ್ರತಿ ವರ್ಷವೂ ಕೂಡ ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಹೊಂದುತ್ತಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿ ಜೈನಾಪುರವರೇ, ನಮ್ಮ ಭಾಗದಲ್ಲಿ ಹಾಸ್ಯ ಕಲಾವಿದರಾಗಿ, ಸಂಗೀತಗಾರರಾಗಿ, ತಬಲಾವಾದಕರಾಗಿ, ಸಾಹಿತಿಗಳಾಗಿ ಜನಮಾನಸದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕಾರ್ಯವನ್ನು ಮಾಡುತ್ತಿರುವಂತಹ ನವನೀತ್ ಪಾಟೀಲ್ ಅವರೇ, ನಮ್ಮ ಶಾಸ್ತ್ರೀಜಿಯವರಾಗಿರ್ತಕ್ಕಂತಹ ಕಾರ್ತಿಕ್ ಸ್ವಾಮೀಜಿಯವರೇ, ಚನ್ನಬಸಪ್ಪ ಮಾಲಿ ಪಾಟೀಲ್ರವರೇ, ಮತ್ತು ನಾಗರಾಜ್ ಕಲಬುರ್ಗಿಯವರೇ, ನಮ್ಮ ಶಿಳ್ಳಿನವರೇ, ಮತ್ತು ವಿಶೇಷವಾಗಿ ಈ ಪುಣ್ಯ ದಿನದಂದು ಆಗಮಿಸಿರುವಂತಹ ಕಲಬುರ್ಗಿ ಜಿಲ್ಲೆ, ಬೀದರ್ ಜಿಲ್ಲೆ, ಹಾರಕೂಡ, ಬೆಳಮಗಿ ಅನೇಕ ಗ್ರಾಮಗಳಿಂದ ಬಂದಿರುವಂತಹ, ಸೇಡಂ ತಾಲೂಕಿನಿಂದ ಬಂದಿರುವಂತಹ, ತೆಲಂಗಾಣದಿಂದ ಬಂದಿರುವಂತಹ ಎಲ್ಲ ಅನುಭಾವಿ ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳು. ಇಂದು ಗುರು ಪೂರ್ಣಿಮೆ ಬಹಳ ಪವಿತ್ರವಾಗಿರುವಂತಹ ದಿನ. ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಮಾತೆಯರ ದಿನಾಚರಣೆ, ಡಾಕ್ಟರ್ಸ್ ದಿನಾಚರಣೆ ಹೆಂಗೆ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಲ್ಲಿ ಎಲ್ಲ ದಿನಾಚರಣೆಗಳು ಮಾಡುವುದು ಬೇರೆ, ಸದ್ಗುರುವಿನ ಗುರುಪೂರ್ಣಿಮೆಯ ದಿವಸ ಗುರುವಿನ ಆರಾಧನೆ ಮಾಡುವುದು ಬೇರೆ. ಅವೆಲ್ಲವೂ ಕೂಡ ಒಂದು ಆಸೆಯ ಆಕಾಂಕ್ಷೆಯನ್ನಿಟ್ಟುಕೊಂಡು ಮಾಡುವಂತಹ ದಿನಗಳಾದರೆ, ಇವತ್ತು ನಿಜವಾಗಿ ನಿಮ್ಮೆಲ್ಲರ ಉದ್ಧಾರವನ್ನು ಮಾಡುವಂತಹ ದಿನ ಯಾವುದಾದ್ರೂ ಇದ್ರೆ ಅದು ಗುರುಪೂರ್ಣಿಮೆಯ ದಿನ, ಗುರುಪೂರ್ಣಿಮೆಯ ದಿನ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆಂದರೆ ಜಗದ ಕತ್ತಲೆಯನ್ನು ಕಳೆಯಲಿಕ್ಕೆ ಸೂರ್ಯನಿದ್ದಾರೆ. ಬೆಳಗಿನ ಜಾವ ಆದ ಕೂಡಲೇ ಸೂರ್ಯೋದಯ, ಸೂರ್ಯನ ಕಿರಣ ಬಿದ್ದಾಗ ನಮಗೆಲ್ಲರಿಗೂ ಬಹಳ ಆನಂದ ಆಗ್ತದೆ, ಖುಷಿ ಆಗ್ತದೆ. ಜಗದ ಕತ್ತಲೆಯನ್ನು ಕಳೆಯುವಂತಹ ಒಂದು ಶಕ್ತಿ ಸೂರ್ಯನಿಗಿದ್ದರೆ, ಭಕ್ತನ ಭವದ ಕತ್ತಲೆಯನ್ನು ಕಳೆಯುವಂತಹ ಶಕ್ತಿ ಅದು ಸದ್ಗುರುನಾಥನಿಗಿರ್ತಾ ಇದೆ, ಸದ್ಗುರುನಾಥನಿಗೆ ಇರ್ತಾ ಇದೆ. ಆದರೆ ಸೂರ್ಯ ಎಲ್ಲ ವಸ್ತುಗಳ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇದ್ದವು. ಬಡವರಿರಲಿ, ಶ್ರೀಮಂತರಿರಲಿ, ಧನಿಕರಿರಲಿ, ರೈತರಿರಲಿ, ಯಾರೇ ಇದ್ರೂ ಕೂಡ ಎಲ್ಲ ಮನೆಗಳ ಮೇಲೆ, ಎಲ್ಲ ಮನಗಳ ಮೇಲೆ ಸೂರ್ಯನ ಬೆಳಕು ಬೀಳ್ತಾ ಇದೆ. ಆದ್ರೆ ಇಲ್ಲಿ ವಿಶೇಷವಾಗಿ ನೋಡುವಂತಹ ಒಂದು ಸಂದರ್ಭ ಅಂದ್ರೆ, ಸೂರ್ಯನ ಬೆಳಕು ಎಲ್ಲ ವಸ್ತುಗಳ ಮೇಲೆ ಬೀಳಬಹುದು, ಆದರೆ ಸೂರ್ಯನ ಪ್ರತಿಛಾಯೆಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂದ್ರೆ ತಿಳಿಯಾದ ನೀರಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು ಬಾವಿಯಲ್ಲಿ ಇಳಿಕೆ ನೋಡಿದಾಗ ಸೂರ್ಯನ ಕಿರಣ ಬಿದ್ದಾಗ ಆ ಸೂರ್ಯನ ಬಿಂಬ ನೀರಿನಲ್ಲಿ ನಮಗೆ ಕಾಣ್ತದೆ. ಒಂದು ಬುಟ್ಟಿ ತೆಗೆದುಕೊಂಡು ಬುಟ್ಟಿಯಲ್ಲಿ ನೀರು ಹಾಕಿದೆವು, ದೊಡ್ಡದಾಗಿರುವಂಥ ಬುಟ್ಟಿಯಲ್ಲಿ ನೀರು ಹಾಕಿ ಸೂರ್ಯನನ್ನು ನೋಡ್ರಿ, ಸೂರ್ಯನ ಪ್ರತಿಛಾಯೆ ನಮಗೆ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಭಕ್ತನ ಹೃದಯದಲ್ಲಿ ಭಕ್ತನಿಗೆ ಸೂರ್ಯನ ಗುರುವಿನ ಒಂದು ಕೃಪಾಶೀರ್ವಾದ ಆಗಿರ್ತಕ್ಕಂಥ ಕಿರಣಗಳು ನಿಮ್ಮೆಲ್ಲರ ಮೇಲೆ ಬೀಳ್ತಾ ಇದೆ. ಆದ್ರೆ ಆ ಒಂದು ಗುರುವಿನ ಪ್ರತಿಛಾಯೆಯನ್ನು ಎಲ್ಲಿ ಕಾಣ್ತೀವಿ ಅಂದ್ರೆ, ಯಾರ ಹೃದಯ ನಿಷ್ಕಲ್ಮಶವಾಗಿದೆ, ಯಾರ ಹೃದಯ ಪರಿಶುದ್ಧವಾಗಿದೆ, ಯಾರ ಹೃದಯ ಧಾರಾಳವಾಗಿ ಸದಾಕಾಲ ಸೇವಾ ಮನೋಭಾವನೆ ಇರ್ತಾ ಇದೆಯಲ್ಲ, ಅಂತಹ ಭಕ್ತನ ಹೃದಯದಲ್ಲಿ ಆ ಪರಮಾತ್ಮನ ಗುರುವಿನ ಬಿಂಬ ಕಾಣ್ತಾ ಇದೆ, ಗುರುವಿನ ಬಿಂಬ ಕಾಣ್ತಾ ಇದೆ.
ಇಂದು ನಮಗೆ ಬಹಳ ಖುಷಿ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಅದ ನಿಮಗೆ. ಯಾಕಂದ್ರೆ ಒಂದು ಮಾತು ಹೇಳ್ತಾರೆ, ಇರುವಿನ ವಜ್ಜಿ ಇರುವಿಗ, ಆನಿ ವಜ್ಜಿ ಆನಿಗಂತ. ನಮ್ ನೋಡಿ ಅಣ್ಣಪ್ಪ ಬಡದಾಳೆ ಬಂದಾನ, ದಿನ ಒಂದು ಎರಡೆರಡು ಕ್ವಿಂಟಲ್ ಕಾಯಿಪಲ್ಯ ಮಾಡ್ತಾನ, ಎರಡೆರಡು ಕ್ವಿಂಟಲ್ ಕಾಯಿಪಲ್ಯ. ಆದ್ರೆ ಇವತ್ತೆಲ್ಲ ಕಾಯಿಪಲ್ಯ ಬಂದ್ ಮಾಡಿ ಬಂದಾನ. ಯಾಕೆ ಬಂದಾನ ಅಂದ್ರೆ ಹಾರಕೂಡ ಮುತ್ತಿಯವರ ಮೇಲಿನ ಅಭಿಮಾನ ಮತ್ತು ಭಕ್ತಿಯಿಂದ ಅವರು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿಶೆಯಲ್ಲಿ ನೀವೆಲ್ಲ ತಾಯಂದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಂದ್ರೆ ನನಗೆ ಹೇಗೆ ಕಾಣ್ತಾ ಇದೆ ಅಂತಂದ್ರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ನೀವೆಲ್ಲರೂ ಕೂಡ ನಿಷ್ಕಲ್ಮಶ ಸದ್ಭಕ್ತರಾಗಿದ್ದೀರಿ. ನಿಜವಾಗಿ ಎಲ್ಲ ಭಕ್ತರು ಇರ್ಬೋದು, ಆದರೆ ನಿಷ್ಕಲ್ಮಶ ಭಾವದ ಸದ್ಭಕ್ತಾದಿಗಳು ಯಾರಾದರೂ ಇದ್ರೆ ಅದು ಹಾರಕೂಡ ಮಠದ ಸದ್ಭಕ್ತಾದಿಗಳು. ಹಾರಕೂಡ ಮಠದ ಸದ್ಭಕ್ತ. ಯಾವುದೇ ಭೇದ ಭಾವ ಇರಲಾರ್ದೆ, ಜಾತೀಯ ಭಾವ ಇರಲಾರ್ದೆ, ಅಹಂಕಾರದ ಮನೋಭಾವನೆ ಇರಲಾರ್ದೆ ನೀವೆಲ್ಲರೂ ಕೂಡ ಸದಾಕಾಲ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಯಾವ ಶಕ್ತಿ ಅಂದರೆ ಸದಾಕಾಲ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಅದ್ಭುತವಾದಂಥ ಒಂದು ನಮ್ಮ ಹಿಂದೆ ಒಂದು ಶಕ್ತಿ ಇದೆ, ಅದು ಸದ್ಗುರು ಚನ್ನಬಸವ ಶಿವಯೋಗಿಯ ಆಶೀರ್ವಾದದ ಶಕ್ತಿ, ಆಶೀರ್ವಾದದ ಶಕ್ತಿ. ಅದಕ್ಕಾಗಿ ಇವತ್ತಿನ ದಿವಸ ಪಾದ ಪೂಜೆಯನ್ನು ಮಾಡಿ ತಾವೆಲ್ಲರೂ ಕೂಡ ಭಕ್ತಿಯನ್ನು ಅರ್ಪಿಸಿದ್ದೀರಿ. ಪಾದ ಪೂಜೆಯಲ್ಲಿ ಯಾಕೆಂದ್ರೆ ಅಷ್ಟಾವರಣದಲ್ಲಿ ಪಾದೋದಕ ಬಹಳ ಮಹತ್ವದ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಮಂತ್ರ. ಗುರುವಿನ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರೆ? ಬೇರೆ ಬೇರೆ ಧರ್ಮದವರಿದ್ದರೆ ಕೈ ಹಿಡಿತಾರೆ, ಕೈಗೆ ನಮಸ್ಕಾರ ಮಾಡ್ತಾರೆ, ಹಣೆಗೆ ನಮಸ್ಕಾರ ಮಾಡ್ತಾರೆ, ಎದೆಗೆದೆ ಹಸ್ತಾ ಇದ್ದಾರೆ. ಆದರೆ ನಿಜವಾಗಿ ಪಾದಕ್ಕೆ ನಮಸ್ಕಾರ ಮಾಡಿ ಗುರುವಿನ ಪಾದದಿಂದ ಅನುಗ್ರಹವಾಗ್ತಕ್ಕಂಥ ಒಂದು ಶಕ್ತಿ ಅದು ವೀರಶೈವ ಧರ್ಮದಲ್ಲಿದೆ, ವೀರಶೈವ ಧರ್ಮದಲ್ಲಿ. ಭವಬೀಜ ಕುಠಾರಾಯ ರೋಗ ಪಂಕಸ್ಯ ಭಾನುಹು ಅಜ್ಞಾನ ಗಿರಿವಜ್ರಾಯ ಪಾದತೀರ್ಥಾಯತೆ ನಮಃ, ಪಾದತೀರ್ಥಾಯತೆ ನಮಃ. ಇದರ ಅರ್ಥ ಅಂದ್ರೆ ಜೀವನದಲ್ಲಿ ಒಮ್ಮೆಯಾದರೂ ಕೂಡ, ವರ್ಷಕ್ಕೊಂದು ಸಲವಾದರೂ ಕೂಡ ಗುರುವಿನ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ ಆ ಪಾದದ ಒಂದು ಆಧ್ಯಾತ್ಮದ ದಿವ್ಯ ಶಕ್ತಿ, ಗುರುವಿನ ಶಕ್ತಿ ಏನು ಮಾಡ್ತಾ ಇದೆ ಅಂತಂದ್ರೆ, ಇವತ್ತು ಸುಂದರವಾದಂಥ ಒಂದು ಬೆಟ್ಟವನ್ನು ಕೊರೆಯಬೇಕಾದ್ರೆ ವಜ್ರ ಬೇಕು, ವಜ್ರದಿಂದ ಬೆಟ್ಟವನ್ನು ಕೊರೆಯಬಹುದು. ಆ ದಿಶೆಯಲ್ಲಿ ನಿಮಗೆ ಎಂಥ ಕಂಟಕ ಬಂದ್ರೂ ಕೂಡ ಆ ವಜ್ರದೋಪಾದಿಯಲ್ಲಿ ಕಂಟಕವನ್ನು, ಭಕ್ತನ ಕಂಟಕವನ್ನು ನಿವಾರಣೆ ಮಾಡುವಂಥ ಶಕ್ತಿ ಅದು ಸದ್ಗುರುನಾಥನಲ್ಲಿದೆ, ಸದ್ಗುರುನಾಥನಲ್ಲಿದೆ. ಅದಕ್ಕಾಗಿ ಗುರುವಿನ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಅಂಥ ಒಂದು ದಿವ್ಯ ಶಕ್ತಿ ಗುರುವಿನಲ್ಲಿರ್ತಾ ಇದೆ. ನಮ್ಮ ಶಾಸ್ತ್ರೀಜಿಯವರು ಬಹಳ ಸಲ ಹೇಳ್ತಾ ಇದ್ದಾರೆ, ಅನೇಕ ಕಡೆ ಹೇಳ್ತಾ ಇದ್ದಾರೆ ಗುರುವಿನ ಮಹಿಮೆಯ ಬಗ್ಗೆ. ಗುರುವಿನ ಒಂದು ಮಹಿಮೆ ಬರಿಬೇಕಾದ್ರೆ ಅದು ಸಾಧ್ಯ ಇಲ್ಲ. ಹೆಂಗಂದ್ರ ಇಡೀ ಭೂಮಂಡಲವನ್ನೇ ಸಬ್ ಧರ್ತಿ ಕಾಗದ ಕರಿ ಅವ್ರು ಹೇಳ್ತಾರೆ, ಬಹಳ ಕಡೆ ಹೇಳ್ತಾ ಇದ್ದಾರೆ, ಇಡೀ ಭೂಮಂಡಲವನ್ನೇ ಒಂದು ಕಾಗದವನ್ನಾಗಿ ಮಾಡಿ, ಈ ಭೂಮಿಯನ್ನ ಸುಂದರವಾದಂಥ ಬಿಳಿ ಹಾಳೆಯನ್ನಾಗಿ ಮಾಡಿ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಗಿಡಗಂಟೆಗಳನ್ನು ಪೆನ್ ಲೇಖನಿಯನ್ನಾಗಿ ಮಾಡಿ, ಸಪ್ತ ಸಪ್ತ ಸಮುದ್ರಗಳನ್ನು ಶಾಯಿಯನ್ನಾಗಿ ಮಾಡಿ ಬರೆದ್ರೂ ಕೂಡ ಗುರುವಿನ ಲೀಲೆ ಮುಗಿಯುವುದಿಲ್ಲ ಮುಗಿಯುವುದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಂತಹ ಅದ್ಭುತವಾದಂತಹ ದಿವ್ಯ ಶಕ್ತಿ ಗುರುವಿನಲ್ಲಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಹರರೂಪವೇ ಗುರುರೂಪವೇ ಎನ್ನುವ ಹಾಗೆ ಪರಮಾತ್ಮನ ದಿವ್ಯ ಸ್ವರೂಪ ಗುರುವಿನಲ್ಲಿರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಿಜವಾಗಿ ಇಡೀ ಜಗತ್ತಿನಲ್ಲಿ ನಾವೇನಾದರೂ ಪ್ರಸಾದ ಊಟ ಮಾಡಿದ್ರು, ನಾವೇನಾದರೂ ನಿದ್ರೆ ಮಾಡಿದ್ರೆ, ನಾವೇನಾದರೂ ಶಾಂತ ಚಿತ್ತದಿಂದ ಇರಬೇಕಾದ್ರೆ ಅದು ಪರಮಾತ್ಮನ ಕೃಪಾಶೀರ್ವಾದ ಬೇಕೇ ಬೇಕು. ಅದಕ್ಕಾಗಿ ನೀವು ಪ್ರತಿನಿತ್ಯ ಸ್ನಾನ ಮಾಡಿ, ಇಷ್ಟಲಿಂಗ ಪೂಜೆಯನ್ನು ಮಾಡಿ ನೀವೆಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡ್ತೀರಿ. ಪ್ರತಿನಿತ್ಯ ವಿಭೂತಿ ಧಾರಣೆಯನ್ನು ಮಾಡಿ, ಸ್ನಾನ ಮಾಡಿ, ಲಿಂಗ ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಸರ್ವಜ್ಞ ಕವಿ ಭಾಳ ಚಂದ ಒಂದು ಮಾತನ್ನು ಹೇಳ್ತಾನೆ. ನೀವೆಲ್ಲ ಹೇಳ್ತೀರಿ ಏನ್ರಿ ಒಕ್ಕಲಿಗೆ ಹೇಳ್ತಾರೆ ಕೆಲವರು, ಆದ್ರೆ ನಿಮ್ಮಂತ ನೀವಲ್ಲ, ಕೆಲವರು ಹೇಳ್ತಾರೆ. ಏನು ಹೇಳ್ತಾರೆ ಅಂದ್ರೆ, ಇಲ್ರಿ ನಮ್ಮ ಹೊಲ್ದಾನ ಗೋಧಿ ಜವಿ ಗೋಧಿ ಭಾಳ ಬೀಚ್ ಭಾಳ ಚಂದ ಚಪಾತಿ ಮಾಡಿ ಊಟ ಮಾಡಿ ಅಂತ ಹೇಳ್ತಾರೆ. ಆದರೆ ಜವಿ ಗೋಧಿ ನೀ ಬಿತ್ತಿರ್ಬೋದು, ಗೊಬ್ಬರ ಹಾಕಿರ್ಬೋದು, ಬೆಳೆದಿರ್ಬೋದು, ಆದರೆ ಬೆಳೆಯುವಂಥ ಶಕ್ತಿ ಕೊಟ್ಟವ್ರು ಯಾರಂದ್ರೆ ಪರಮಾತ್ಮ ಪರಮಾತ್ಮ. ಅದಕ್ಕಾಗಿ ಸಂತರು ಹೇಳ್ತಾ ಇದ್ದಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ. ನಾವೇನಾದ್ರೂ ಜಗತ್ತಿನಲ್ಲಿ ವಾಸ ಮಾಡ್ತಾ ಇದ್ರೆ ಪರಮಾತ್ಮ ಕೃಪಾಶೀರ್ವಾದದಿಂದ. ಒಂದು 5 ನಿಮಿಷ 1993ನೇ ಇಸ್ವಿಯಲ್ಲಿ ಭೂಕಂಪ ಆಯ್ತು ಕಿಲಾರಿದಾಗ. 5 ನಿಮಿಷ ಹಿಂಗೆ ಅಳಗಾಡ್ತೆ ಎಷ್ಟು ಒಂದು 5 ಮಿನಿಟ್. ಪರಮಾತ್ಮ ಸ್ವಲ್ಪ ಅಲಕ್ಷ್ಯ ಮಾಡ್ದಂದ್ರೆ ಭೂಕಂಪ ಆಗ್ತದೆ. ಅದು ಭೂಕಂಪ ಆಗ್ತದೆ ಕೆಲವು ಕಡೆ, ಆದ್ರೆ ಭಾರತ ದೇಶದಾಗ ಮಾತ್ರ ಭೂಕಂಪ ಆಗೋದಿಲ್ಲ, ಭಾಳ ಭದ್ರವಾಗಿದ್ದಾರೆ. ಇದು ಪುಣ್ಯಭೂಮಿ, ಮಹಾತ್ಮರ ಆಶೀರ್ವಾದ. ಆದ್ರೆ ಅಂತಹ ಸಂದರ್ಭದಲ್ಲಿ ಈ ಜಗತ್ತ ಏನಾದರೂ ಶಾಂತ ಚಿತ್ತದಿಂದ ಇರಬೇಕಾದ್ರೆ ಅದು ಪರಮಾತ್ಮನ ಕೃಪಾಶೀರ್ವಾದದಿಂದ ಮಾತ್ರ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದ್ರೆ ನೀವೇನು ಊಟ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲ ಬೆಳೆದಿರಬಹುದು, ಏನೆಲ್ಲ ಬೆಳೆದ್ರೂ ಕೂಡ ಅದು ಪ್ರಸಾದ ಯಾರ್ದಂದ್ರೆ ಪರಮಾತ್ಮಂದು, ಪರಮಾತ್ಮನ್ ತಿಳ್ಕೊಂಡು ಪರಮಾತ್ಮನ ಆಶೀರ್ವಾದದ ಭಾವನೆಯನ್ನು ನಾವು ಊಟ ಮಾಡಬೇಕು. ಅದಕ್ಕಾಗಿ ಸರ್ವಜ್ಞ ಕವಿ ಭಾಳ ಖಾರವಾಗಿ ಭಾಳ ಜೋರವಾದ ಮಾತು ಹೇಳ್ತಾನೆ. ಏನು ಹೇಳ್ತಾನಂದ್ರೆ, ನೀವು ಊಟ ಮಾಡುವಂಥ ಸಂದರ್ಭದಲ್ಲಿ ತಾಟಿನಾಗ ತಾಯಿಯಂದ್ರೆ ಹೆಣ್ಮಕ್ಳೆಲ್ಲ ಎಡಿ ಹಚ್ಚಿದಾಗ ವಿಭೂತಿ ಧಾರಣೆ ಮಾಡಿ ಒಂದು ವಚನ ಹೇಳ್ಬೇಕಂತ. ಏನು ಹೇಳ್ಬೇಕಂದ್ರೆ, ಅದು ನೀವು ಪರಮಾತ್ಮನ ಧ್ಯಾನ ಮಾಡಲಿಲ್ಲ ಅಂದ್ರೆ ಹಾಗೆ ನೀವು ಊಟ ಮಾಡಿದ್ರಿ, ದೇವ್ರ ಧ್ಯಾನ ಮಾಡ್ಲಾರ್ದೆ ಹಂಗೆ ಊಟ ಮಾಡಿದ್ರಂದ್ರೆ ಏನಾಗ್ತದ ಅನ್ನುವಂಥ ಮಾತನ್ನ ಈ ವಚನ ಯಾವಾಗಂದ್ರೆ 1975ನೇ ಇಸ್ವಿದಾಗ, 50 ವರ್ಷದಿಂದ, 50-55 ವರ್ಷದಿಂದ ನಮ್ಮ ಅಪ್ಪವ್ರು ಕಟ್ಪಾಟ್ ಮಾಡಿಸಿದ್ರು ನನಗೆ ಆ ವಚನ ನೆನಪಿಗೆ ಬರ್ತಾ ಇದೆ. ಏನಂದ್ರೆ, ಲಿಂಗಕ್ಕೆ ತೋರಿಸದೆ ಅಂಗದಿ ಭುಂಜಿಸಿದರೆ ತಿಂಗಳದ ಸತ್ತ ನಾಯಿ ಮಾಂಸವನ್ನು ತಿಂದಂತೆ ಸರ್ವಜ್ಞ, ಮಾಂಸವನ್ನು ತಿಂದಂತೆ ಸರ್ವಜ್ಞ. 50 ವರ್ಷ ಹಿಂದಿನ ವಚನ ಅದು. ಸರ್ವಜ್ಞರ ವಚನ ಬರ್ದಾರ ಭಾಳ ದಿವಸದಿಂದ, ಅವಾಗಿನ ನೆನಪಿನ ವಚನ ಈಗ ನೆನಪು ಬರ್ತಾ ಇದೆ. ಅದಕ್ಕಾಗಿ ನೀವೇನೇ ಪ್ರಸಾದವನ್ನು ಊಟ ಮಾಡುವಾಗ ಭಾಳ ಲಕ್ಷ್ಯ ಕೊಟ್ಟು ಕೇಳಿ. ನೀವು ಲಿಂಗಕ್ಕೆ, ನೀವು ಲಿಂಗಾಯತರಿಲ್ಲ, ನಾವು ಮರಾಠ ಇದ್ದೇವೆ, ನಾವು ಹೆಂಗೆ ಮಾಡ್ಬೇಕು? ನೀವು ವೀರಶೈವರಿಗೆ ಲಿಂಗಾಯತ ಮಂದಿಗೆ, ವೀರಶೈವರಿಗೆ ನಮ್ಮ ಲಿಂಗಾಯತ, ನಾವು ದಲಿತರಿದ್ದೇವೆ, ಲಿಂಗ ಮುಸ್ಲಿಮರಿದ್ದೇವೆ ನಾವು ಹೆಂಗೆ ಮಾಡ್ಬೇಕು? ನೀವು ಅಲ್ಲ ಧ್ಯಾನ ಮಾಡಿರಿ. ಮುಸ್ಲಿಮರಿದ್ರೆ ಅಲ್ಲ ಧ್ಯಾನ ಮಾಡ್ರಿ, ಕ್ರಿಶ್ಚಿಯನ್ ಇದ್ರೆ ಯೇಸು ಕ್ರಿಸ್ತನ ಧ್ಯಾನ ಮಾಡ್ರಿ, ಬೌದ್ಧರಿದ್ರೆ ಬುದ್ಧನ ಧ್ಯಾನ ಮಾಡ್ರಿ, ಜೈನರಿದ್ರೆ ಮಹಾವೀರನ ಧ್ಯಾನ ಮಾಡ್ರಿ. ಒಟ್ಟು ದೇವರ ಧ್ಯಾನವನ್ನು ಮಾಡಿ ಪ್ರಸಾದ ಸ್ವೀಕಾರ ಮಾಡ್ರಿ. ಅದು ಭಾಳ ಯಾವುದೇ ನೀವು ದೇವರ ಧ್ಯಾನ ಮಾಡಿ ಶಾಂತ ಸ್ಥಿತಿಯಿಂದ ಊಟ ಮಾಡಿದ್ರೆ ಎಸಿಡಿಟಿನೇ ಆಗಲ್ಲ ನಿಮಗೆ. ಈಗ 100ಕ್ಕೆ 10% 20% ಮಂದಿ ಯಪ್ಪ ನಂಗೆಲ್ಲ ಚಂದ ಅದ ರೀ, ಎಸಿಡಿಟಿನೇ ಭಾಳ ಅದ ರೀ ಅಂತ ಭಾಳ ಮಂದಿ ಹೇಳ್ತಾರೆ ಹೆಣ್ಮಕ್ಳು ಭಕ್ತರು. ಎಸಿಡಿಟಿ ನಿಮಗೆ ಎಸಿಡಿಟಿ ಆಗಬಾರ್ದಾಗಿತ್ತಂದ್ರೆ ಅಜವತ್ ಚರ್ವಣಂ ಕುರಿಯ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಂದ್ರೆ, ನೀವು ಊಟ ಮಾಡ್ತೀರಿ, ಊಟ ಮಾಡುವಾಗ ನಿಮ್ಗೆ ಅಜೀರ್ಣ ಆಗಬಾರ್ದಾಗಿತ್ತಂದ್ರೆ ಹೆಂಗೆ ಮಾಡ್ಬೇಕಂದ್ರೆ ಅಜವತ್ ಚರ್ವಣಂ ಕುರಿಯ ಗಜವತ್ ಸ್ನಾನ ಮಾಚರೇತ್, ಗಜವತ್ ಸ್ನಾನ ಮಾಚರೇತ್. ಇದರ ಅರ್ಥ ಏನಂದ್ರೆ ಅಜ ಅಂದ್ರೆ ಕುರಿ, ಅಜ ಅಂದ್ರೆ ಕುರಿ. ಕುರಿ ಹೆಂಗ ನೋಡ್ರಿ, ಪರ್ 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 ಹೆಂಗ ನಿಂತದ ಎಲಿ, ಹಂಗ ನೀವೆಲ್ಲ ಊಟ ಭಾಳ ಸರಿಯಾಗಿ ಮೆಲಿಬೇಕು. ಒಂದು ತುತ್ತ ಕನಿಷ್ಠ ಇಲ್ಲ ಅಂದ್ರೆ 32 ಸಲ ಮೆಲಿಬೇಕು, 32 ಸಲ. ಈ ಕಡೆ ಊಟ ಮಾಡೋದು ನಮ್ಮ ಬಸವಾನ ಡ್ರೈವರ್ 2 ಮಿನಿಟ್ದಾಗ ಊಟ ಮುಗಿಸ್ತಾನ, ಗಾಪ್ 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 ಕುಂತಾನೆ ಅಲ್ಲಿ. ಹಂಗಲ್ಲ, ಅದು ಊಟ ಮಾಡುವಾಗ ಶಾಂತ ಸ್ಥಿತಿಯಿಂದ ಸರಿಯಾಗಿ ಕುರಿ ಮೆಲ್ಲಂಗೆ ಮರಿಬೇಕು. ಅಜವತ್ ಶರವಣಂ ಕುರಿ ಆತ್, ಕುರಿ ಹೆಂಗೆ ಮೆಲಿತದಂಗೆ ಸಾವಕಾಶ ದೇವ್ರ ಧ್ಯಾನ ಮಾಡಿ ಹಾರ್ಕೊಂಡು ಮುತ್ತೇವ್ರ ಫೋಟೋಗೆ ನೋಡ್ಕೊ, TV ನೋಡ್ಕೊತ ಹೊಂಟಂದ್ರೆ ಡಬಲ್ ಎಸಿಡಿಟಿ ಆಗ್ತದೆ ನೋಡ್ರಿ ನಿಮ್ಗೆ. ಆದ್ರೆ ನಿಜವಾಗಿ ನಾವು ಊಟ ಮಾಡುವಂಥ ಸಂದರ್ಭದಲ್ಲಿ ಕುರಿ ಹೆಂಗೆ ಸಾವಕಾಶ ಮೆಲಿಬೇಕು. ಮತ್ತು ನಮ್ಮ ಚಿತ್ತ ಎಲ್ಲಿರ್ಬೇಕಪ್ಪ ಅಂತಂದ್ರೆ ನಮ್ಮ ಚಿತ್ತ ಹಾರಕೂಡ ಚನ್ನಬಸವ ಫೋಟೋದತ್ತಿರ್ಬೇಕು, ಫೋಟೋದತ್ತು ನಮ್ಮ ಚಿತ್ತ, ನಮ್ಮ ಚಿತ್ತ ಗುರುವಿನ ಮೇಲೆ ಇಟ್ಟು ಶಾಂತ ಚಿತ್ತದಿಂದ ಸರಿಯಾಗಿ ಊಟ ಮಾಡಿರಿ. ನೀವು ಮಾಡಿ ನೋಡ್ರಿ, ಟೆಸ್ಟ್ ಮಾಡಿ, ಒಂದು ತಿಂಗಳದಾಗ ನಿಮ್ಗೆ ಅಸಿಡಿಟಿ ಹೋಗ್ತದೆ, ಒಂದು ತಿಂಗಳದಾಗ ಅಸಿಡಿಟಿ ಹೋಗ್ತದೆ. ಸರಿಯಾಗಿ ಮೆಲ್ಲದು ಶಾಂತ ಚಿತ್ತರಾಗಿ ಮತ್ತು ಸರಿಯಾಗಿ ಮೆಲ್ಲಂತಂದ್ರೆ ದಿನ ಭಜಿ ಹೊಡೆದ್ರಂದ್ರೆ ನಾ ಏನು ಮಾಡಲಿ?
ಆಹಾರ ದಿನ ಭಜಿ ಸುಶೀಲ ಎದ್ದ ಕೂಡಲೇ ಒಬ್ಬರು ನಮ್ಮ ಹಾಗೂ ದೇಶಮುಖರು ಹೇಳ್ತಾರೆ, 3 ತಿಂಗಳ ದಿನ ಎಣ್ಣೆ ದಬಾಸಿ ಹಾಕಿ ದಿನ ಮುಂಜಾನೆ ಸಂಜೆಗೆ ಮಧ್ಯಾಹ್ನ 3 ತಿಂಗಳ ದಿನ ಸುಶೀಲಾ ತಿಂದ್ರೆ ಅವ್ರಿಗೆ TB ಅಂತ TB ಅವ್ರು ಹೇಳ್ತಾರೆ ಹಾಗೂ ದೇಶಮುಖರು. ಅದಕ್ಕಾಗಿ ಸಾತ್ವಿಕ ಆಹಾರವನ್ನು ಊಟ ಮಾಡಬೇಕು. ಗುಳ್ಗಾವದ ರೊಟ್ಟಿ, ಹಸಿ ಕಾಯಿಪಲ್ಯ, ಹಾಲ, ಮೊಸರ, ಆಕಳ ತುಪ್ಪ, ಸರಿಯಾಗಿ ಶಾಂತ ಚಿತ್ತದಿಂದ ಊಟ ಮಾಡಿರಿ. ದೇವ್ರ ಧ್ಯಾನ ಮಾಡ್ತಾ ಊಟ ಮಾಡಿರಿ, ನಿಮ್ದೆಲ್ಲ ಎಸಿಡಿಟಿ ಹೋಗ್ತದ, ನಿಮ್ಮ ಮನಸ್ಸಿಗೆ ಶಾಂತಿ ಆಗ್ತದೆ. ನೀವು 80-90 ವರ್ಷ ಬಾಳ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಜವತ್ ಶರವಣಂ ಕುರಿಯಾತ್ ಗಜವತ್ ಸ್ನಾನ ಮಾಚಾರ್ಯ. ಗಜ ಅಂದ್ರೆ ಆನೆ. ಆನೆ ಹೆಂಗೆ ಸ್ನಾನ ಮಾಡ್ತದೆ ಸರಿಯಾಗಿ. ಮತ್ತು ನಮ್ಮ ಊರಾಗ ನೀರೇ ಬರಲ್ರಿ, ಹೆಂಗೆ ಮಾಡಂದ್ರೆ ನೀವು ಕೇಳ್ಬೋದು. ನೀರು ಇದ್ದವ್ರು ಮಾಡಿ ಹೆಚ್ಚಿಗೆ, ನೀರು ಇರ್ಲಾರ್ದವ್ರು ಕಡಿಮೆ ಮಾಡಿ. ಅದಕ್ಕಾಗಿ ಆನೆ ಹೆಂಗೆ ಸ್ನಾನ ಮಾಡಬೇಕು, ಕುರಿ ಹೆಂಗೆ ಮೆರೆದು ಭಾಳ ಶಾಂತ ಚಿತ್ತದಿಂದ ದೇವರ ಧ್ಯಾನ ಮಾಡಿ ಊಟ ಮಾಡಿದ್ರೆ ಅದು ಇದು ಪ್ರಸಾದ ನಂದಲ್ಲಿದು, ಇದು ಪರಮಾತ್ಮನ ಪ್ರಸಾದ ಎನ್ನುವಂಥ ಭಾವನೆಯಿಂದ ಊಟ ಮಾಡಿದ್ರೆ ನಿಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಒಂದು ಪುಸ್ತಕದಲ್ಲಿ ಓದಿದ್ದೇನೆ. ಯಾಕೆಂದ್ರೆ ಪರೋಪಕಾರಾರ್ಥಮಿದಂ ಶರೀರ, ಪರೋಪಕಾರಾರ್ಥಮಿದಂ ಶರೀರಂ. ಈ ಶರೀರ ಪರೋಪಕಾರಕ್ಕಾಗಿ, ಸಹಾಯಕ್ಕಾಗಿ, ಇನ್ನೊಬ್ಬರಿಗೆ ಸಹಾಯ ಮಾಡುವುದಕ್ಕಾಗಿ ಪರಮಾತ್ಮ ಕೊಟ್ಟಿದ್ದನ್ನು ಸಹಾಯ ಮಾಡಬೇಕು ಎನ್ನುವಂಥ ಮಾತನ್ನು ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಒಬ್ಬ ಹಳ್ಳಿಯ ರೈತ, ಅವನಿಗೆ ಒಬ್ಬಳೇ ಮಗಳಿದ್ರು, ಒಬ್ಬಳೇ ಮಗಳು. ಒಬ್ಬಳೇ ಮಗಳಿದ್ದಾಗ ಮಗಳಿಗೆ ಹೇಳ್ತಾ ಇದ್ದಾನೆ, ಮಗ ನಾನಂತೂ ಬಹಳ ಬಡತನದಲ್ಲಿದ್ದೀನಿ. ಒಂದೇ ದೋತರ ಇತ್ತು ಅವನಿಗೆ, ಒಂದೇ ದೋತರ ಅಂಡರ್ವೇರ್ ಮ್ಯಾಗ ಕುಂತು ಆ ದೋತರ ಒಕ್ಕೊಂಡು ಉಟ್ಕೊಂಡು ಮಗಳಿಗೆ ಶಾಲೆ ಕಲಿಸ್ದ.
10ನೇಗೆ ಬಂದರು, PUCಗೆ ಬಂದರು. PUCಗೆ ಬಂದಾಗ ತಂದೆ ಹೇಳ್ತಾನೆ, ಮಗ ನಾನಂತೂ ರೈತಿದ್ದೀನಿ, ನಾನಂತೂ ಅಭ್ಯಾಸ ಮಾಡಿಲ್ಲ, ನೀನು PUCಯಲ್ಲಿ ಡಿಸ್ಟಿಂಕ್ಷನ್ ಅಂದ್ರೆ 85%, 85% ಡಿಸ್ಟಿಂಕ್ಷನ್ ಪಡೆದಂದ್ರೆ ನಿನ್ ಚಲೋ ಹೋಟೆಲ್ದಾಗ ನಿನಗೆ ನಾಷ್ಟ ಮಾಡಿಸ್ತೀನಿ, ನಾಷ್ಟ ಮಾಡಿಸ್ತೀನಿ ಅಂತ. ಹುಡುಗಿ ಭಾಳ ಅಭ್ಯಾಸ ಮಾಡ್ತಾಳ, ಅಭ್ಯಾಸ ಮಾಡಿ ಸರಿಯಾಗಿ ಓದ್ತಾಳ, ಲಕ್ಷ ಕೊಟ್ಟು ಓದ್ತಾಳ. ಪ್ರತಿನಿತ್ಯ ಹಂಗೆ ಅಭ್ಯಾಸ ಮಾಡಿ ಮಾಡಿ ರಿಸಲ್ಟ್ ನೋಡಿದ್ರೆ 95% ಬಂತು, 95%. ಆಗ ಮಗಳು ಅಂತಾಳ, ತಂದೆ ಅಂತಾನ, ಮಗ ನೀ ಭಾಳ ಚಂದ ಅಭ್ಯಾಸ ಮಾಡ್ತಿ, 95% ಪಡೆದಿ, ನಡಿ ಉಡುಪಿ ಹೋಟೆಲ್ಗೆ ಹೋಗಿ ನಿನಗೊಂದು ದೋಸೆ ತಿನ್ನಿಸ್ತೀನಿ ಅಂತ ತಿಳ್ಕೊಂಡು ಉಡುಪಿ ಹೋಟೆಲ್ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಟೇಬಲ್ ಮ್ಯಾಗ ಕೂಡ್ತಾನ. ಬಡತನ ಪರಿಸ್ಥಿತಿ, ಹೊಲದಿಂದ ಬಂದು ಮಗಳಿಗೆ ಕರ್ಕೊಂಡು ಹೋಟೆಲ್ದಾಗ ಟೇಬಲ್ ಮ್ಯಾಗ ಕೂಡ್ತಾನ. ಆ ಸಪ್ಲೈಯರ್ ಹೇಳ್ತಾನೆ, ಇಲ್ಲಪ್ಪ ನನ್ನ ಮಗಳು ರ್ಯಾಂಕ್ ಬಂದ 95% ಬಂದ, ಒಂದು ದೋಸೆ ಎಷ್ಟು ತರ್ರಿ ದೋಸೆ ಅಂದ್ರೆ ಒಂದೇ ತೊಗೊಂಬಂತಾನ. ಯಾರು ರೈತ ಒಂದೇ ದೋಸೆ ತಗೋತಾನೆ. ಯಾಕಪ್ಪ ಎರಡು ಬೇಡ? ಇಲ್ಲಪ್ಪ ನಾ ಬಡ ರೈತ, ನನ್ನ ನೋಡಿ ಎಲ್ಲ ಭಕ್ತರೆಲ್ಲ ಬಂದು ಅಂಗಿ ನನ್ ಬಳಿ ರೊಕ್ಕ ಇಲ್ಲ, ನನ್ನ ಮಗಳಿಗೆ ಮಾತು ಕೊಟ್ಟಿದ್ದ, ಒಂದೇ ಒಂದು ದೋಸೆ ತಗೊಂಬ, ನನಗೇನು ಬೇಡ ನನಗೇನು ಬೇಡ ಅಂತ ರೈತ, ಬಡ ರೈತ. ಅಂತ ಸಂದರ್ಭದಲ್ಲಿ ಸಪ್ಲೈಯರ್ ಅವನಿಗೆ ವಿಚಾರ ಬರ್ತದೆ, ಎಂಥ ಬಡತನದಿಂದ ಬಂದ ಮಗಳು ಫಸ್ಟ್ ಕ್ಲಾಸ್ ಬಂದಾಳ, ಒಂದೇ ದೋಸೆ ಕೊಡುವಂತ ಒಂದೇ ಹಣ ಅವನಿಗೆ ಎರಡು ದೋಸೆ ಕೊಡುವಂತ ಶಕ್ತಿ ಅವನಲ್ಲಿಲ್ಲ. ಅವನಿಗೆ ಮನಸ್ಸು ಬಹಳ ವಿಶಾಲಾಗಿ ಅವನಿಗೆ ಬಹಳ ಚಿಂತೆಯಾಗಿ ಎಂಥ ದುಃಖದ ಜನ ಅಂತ ತಿಳ್ಕೊಂಡು ಮ್ಯಾನೇಜರ್ ಬಳಿ ಹೋಗ್ತಾನ. ಸರ್, ಅವನಲ್ಲಿ ಹಣ ಇಲ್ಲ, ಒಂದೇ ದೋಸೆ ರೊಕ್ಕ ಅಂತ, ಅದಕ್ಕೆ ನನ್ನ ಪಗಾರದಾಗ ಕಟ್ ಮಾಡಿ ಅವನಿಗೆ ಎರಡು ದೋಸೆ ಕೊಡ್ತೀನಿ, ನನ್ನ ಪಗಾರದಾಗ ಕಟ್ ಮಾಡಿ, ನನ್ನ ಪಗಾರದಾಗ ಕಟ್ ಮಾಡ್ರಿ. ಒಬ್ಬ ರೈತ ಬಂದನ, ಅವ್ರಿಬ್ಬರಿಗೆ ನಾನು ತಿನ್ನಿಸ್ತೀನಿ ಅಂದಾಗ ಮ್ಯಾನೇಜರ್ನು ಸ್ವಲ್ಪ ಅವನು ಪೂಜಾ ಪಾಠ ಮಾಡ್ತಿದ್ದ, ಅವನಿಗೂ ಮನಸ್ಸು ವಿಚಾರ ಆತ. ಏ ಹಿಂಗೆ ಯಾಕಪ್ಪ, ಯಾರಪ್ಪ ಅವರು ಎರಡೇ ದೋಷಿ, ಅವ್ರಿಗೆ ಎರಡು ದೋಷಿ ಕೊಡೋದ್ರ ಯಾಕೆ ಇಲ್ಲ, ಮಗಳು ಫಸ್ಟ್ ಕ್ಲಾಸ್ ಬಂದಾಳ ಅಂತ ನಾಷ್ಟ ಮಾಡ್ತಾರೆ. ಇಲ್ಲ ಅವ್ರಿಗೆ ಒಟ್ಟ ಏನು ಬೇಡ, ಅವ್ರನ್ನ ಎಲ್ಲರೂ ಕೂಡ ಒಂದು ಶಾಲ್ ಹಚ್ಚಿ ಸತ್ಕಾರ ಮಾಡಿ ಕಳ್ಸಾರೆ ಅಂತ ತಿಳ್ಕೊಂಡು ಮ್ಯಾನೇಜರ್ ಆ ಹೆಣ್ಮಕ್ಳಿಗೆ ಹುಡುಗಿಗೆ ಸತ್ಕಾರ ಮಾಡಿ ಕಳಿಸ್ತಾರೆ. ಇದು ಪರೋಪಕಾರ ಅಂತ ನಿಧನ ಶರೀರ. ಇಂಥ ಭಾವ ನಮ್ಮಲ್ಲಿ ಬರಬೇಕು. ಮುಂದೆ ಏನಾಯ್ತಂದ್ರ 10 ವರ್ಷ ಆಯ್ತು. 10 ವರ್ಷ ಹೋದ್ಮ್ಯಾಕ ಅದೇ ಊರಿಗ ಒಬ್ಬ ಹೆಣ್ಮಗಳು ಬರ್ತಾಳೆ. ಒಬ್ಬ ಹೆಣ್ಮಗಳು ಆಫೀಸರ್ ಆಗಿ ಬರ್ತಾಳೆ, DC ಆಗಿ ಬರ್ತಾಳೆ. DC ಆಗಿ ಅದೇ ಊರಿಗೆ DC ಆಗಿ ಬಂದಾಗ ಹೆಣ್ಮಗಳು ಹೇಳ್ತಾಳ, ಅಲ್ಲೊಂದು ಹೋಟೆಲ್ ಅದ, ಶಿವ ಭೋಜನಾಲಯ ಅಂತ ಆ ಹೋಟೆಲ್ ಹೆಸರು. DC ಆಗಿರ್ತಾಳೆ ಹೆಣ್ಮಗಳು, ಆದ್ರ ನೇರವಾಗಿ ಅಲ್ಲಿ ಏನ್ ಸಪ್ಲೈಯರ್ ಇದ್ರಲ್ಲ, ಆ ಸಪ್ಲೈಯರ್ ಕಾಲಿಗೆ ಬೀಳ್ತಾಳೆ, ಕಾಲಿಗೆ ಬೀಳ್ತಾಳೆ DC ಕಾಲಿಗೆ ಹೇಳ್ತಾಳ, ಇಲ್ಲಪ್ಪ, ನಾ ನಮ್ಮ ಅಪ್ಪ ರೈತ ಬಂದಾಗ ನನಗೆ ಒಂದೇ ದೋಸೆ ಕೊಡ್ತಕ್ಕಂಥ ಶಕ್ತಿ ನಮ್ಮ ಅಪ್ಪನ ಬಲ್ಲಿತ್ತು, ರೊಕ್ಕ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಎರಡು ದೋಸೆ ಕೊಟ್ಟಿದ್ದದ, ಆ ಹುಡುಗಿನೇ ನಾ ಇವತ್ತು DC ಆಗಿ ಬಂದೀನಿ, DC ಆಗಿ ಬಂದೀನಿ, DC ಆಗಿ ಬಂದೀನಿ ಅಂತ ತಿಳ್ಕೊಂಡು ಇವತ್ತು ನೀವು ಯಾರೂ ಕೊಡೋದು ಬೇಡ ಅಂತ ತಿಳ್ಕೊಂಡು ಅವರೆಲ್ಲ ಅಡಿಗೆ ಮಾಡಿಸಿ, ಆ ಹೋಟೆಲ್ದವ್ರಿಗೆಲ್ಲ ಊಟ ಮಾಡಿಸಿ, ಜನರಿಗೆ ಊಟ ಮಾಡಿಸಿ, ಆ ಸಪ್ಲೈಯರ್ಗ DC ಇದ್ದವಳ ಹುಡುಗಿ ಒಂದು ತಲೆ ಬಂಗಾರ ಇಟ್ಟು ಶಾಲ್ ಹಚ್ಚಿ ಕಳಿಸ್ತಾ ಇದ್ದಾಳೆ, ಶಾಲ್ ಹಚ್ಚಿ ಕಳಿಸ್ತಾ. ಅಂದ್ರ ಯಾರಿಗೂ ನಾವು ಕೀಳಂತ ತಿಳಿಯಬಾರ್ದು, ಕೀಳಂತ ತಿಳಿ. ಹಾರ್ಕೋಡ್ದಾಗ ಪ್ರದೀಪ್ ಕುಮಾರ್ ಬಂಡಯ್ಯ ಸ್ವಾಮಿ ಅಂತ ಹೇಳಿ ಮೋರ್ಖಂಡಿದ ಒಬ್ಬ ಹುಡುಗ, ಪ್ರದೀಪ್ ಕುಮಾರ್ ಬಂಡಯ್ಯ ಸ್ವಾಮಿ ಮೋರ್ಖಂಡಿ ಹುಡುಗ ಬಂಡಯ್ಯ ಅಂತ ಹೇಳಿ ಬಹಳ ಬಡತನ ಪರಿಸ್ಥಿತಿ. ಅವ್ರ ಪರಿಸ್ಥಿತಿ ಹೆಂಗಿತ್ತಂದ್ರ ದಿನನಿತ್ಯ ಸೈಪಾಕ್ ಅಂತಾರಲ್ಲ, ಸೈಪಾಕ್ ಈಗಲೂ ಹೋಗ್ತಾರ ನೋಡಿ ಕೆಲವರು, ನಮ್ಮ ಜಂಗವರು, ನಮ್ಮ ಅಣ್ಣವರು, ನಮ್ಮ ಅಪ್ಪರೆಲ್ಲ ಸೈಪಾಕ್ ಹೋಗಿ ಬಂದವರ. ಅದಕ್ಕಾಗಿ ಹಿಟ್ಟು ಬೇಡ ಇವ ಅಂತಾರ ನೋಡಿ, ಹಿಟ್ಟು ಬೇಡ ಇವ ನಮ್ಗೆ ಇಂಗ್ಲೀಷ್ ಬರ್ಲಾಗ್ತದೆ, ಹಿಟ್ಟು ಬೇಡ ಯಾಕಂದ್ರೆ ಬೈದಿದ್ದಾನೆ ಅಂತ ಯಾಕೆ ಈಗ ಇಂದಿಗೂ ನಾವ್ ಯಾರ ಇದಕ್ಕೆ ಹೋದ್ರೆ ಸ್ವಾಮಿಗಳು ಎಲ್ಲಿ ಹೋಗ್ಯಾರ ಅಂತ ಇದು ಕೊಪ್ಪಳ ಸೈಡ್ ಭಿಕ್ಷಾಕ್ ಹೋಗ್ಯಾರ ಅಂತ ಹಂಗ ಸೈಪಾಕ್ ಹೋಗ್ತಾರೆ. ಬಹಳ ಕಡು ಬಡತನ ಪರಿಸ್ಥಿತಿ. ಅವ್ರ ಮಗ 10ನೇ ಪಾಸ್ ಆದ, PUC pass ಆದ, ಅವ್ನಿಗೆ ವೆಟರ್ನರಿ ಸೀಟ್ ಹತ್ತ.
ವೆಟರ್ನರಿ ಸೀಟ್ ಹತ್ತಿದಾಗ ಅವ್ನಿಗೆ ಓದ್ಲಾಕ ರೊಕ್ಕ ಬೇಕಲ್ಲ. ನಾವು ಬರೇ ಸೈಕೋಟ್ ಬೇಡ್ತಿದ್ದ ಬರ್ತದೆ. ಮನ್ಯಾಗ ಏನಿದ್ದಲ್ಲ ಹಳದ್ ಪತ್ರ ಆಯ್ತು ಮನೆಗೆ ಹೆಂಗ್ ಮಾಡ್ಬೇಕಂದ್ರೆ ಕಲ್ಯಾಣ ಬಜಾರ್ದಾಗ ಬಂದು ನಾವು ಬಂಡಯ್ಯ ಸ್ವಾಮಿ ಕಲ್ಯಾಣ ಬಜಾರ್ದಾಗ ಒಂದು ದುಕಾನ್ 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 ಪಟ್ಟಿ ಮಾಡುದು. ನನ್ನ ಮಗ ಫಸ್ಟ್ ಕ್ಲಾಸ್ ಬಂದ, ವೆಟರ್ನರಿ ಸೀಟ್ ಹತ್ತದ, ಗೌರ್ಮೆಂಟ್ ಸೀಟ, ಅವ ಓದ್ತಾನ, ಅದಕ್ಕಾಗಿ ಏನಾರ ಕೊಡ್ರಿ ಅಂದ್ರೆ 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಹಿಂಗೆಲ್ಲ ಮಾಡ್ಕೊಂಡು ಅವರು ಒಂದು 2000 ರೂಪಾಯಿ ತೊಗೊಂಡು ಹಾರ್ಕೊಂಡು ಬಂದ್ರು. ಇದು ಹಾರ್ಕೊಂಡು ಮುತ್ತವರೆಲ್ಲ ಏನಾರ ಗರೀಬರಿಗೆ ಸಹಾಯ ಮಾಡ್ತಾರಂತ. ಮತ್ತು ನಾನು ಐಗೋಳದಿಂದ ಹೋಗಲ್ಲ ತಿಳ್ಕೊಂಡು ಬಂದು ದರ್ಶನ ಮಾಡಿದೆ. ಏನಾಯ್ತು? ಇಲ್ರಿ, ಊರು ತುಂಬ ಎಲ್ಲ ಪಟ್ಟಿ ಮಾಡಿದೆ, 2000 ಆಯ್ತು. 2000 ನಿನಗೆಷ್ಟು ಬೇಕಲ್ಲ? ಆಗಿನ ಕಾಲಕ್ಕೆ 20 ವರ್ಷದಿಂದ 88 90ದಾಗ ನಿನಗೆಷ್ಟು ಬೇಕು? ನನಗೆ ಪರಿಸ್ಥಿತಿ ಇಲ್ಲ ಅಂದ್ರೆ ವರ್ಷಿಗೆ 5000. ನೀ ವರ್ಷಿಗೆ ಏಟಂತ ಪಟ್ಟಿ ಮಾಡ್ತಪ್ಪ, ನೀ ಪಟ್ಟಿ ಮಾಡೋದು ಬೇಡ. ನಮ್ಮದ್ರ ಸಣ್ಣ ಮಠ ಅದ, ಗರೀಬ್ ಮಠ, ನಮ್ದೇನು ಶ್ರೀಮಂತರ ಜಗದಾಗ ಸಣ್ಣ ಮಠ ಅದ. ನಮ್ಮ ಭಕ್ತರು 5 10 ಏನು ಪಟ್ಟಿ ಅವೇ ಜಮಾಕಿ ವರ್ಷಿಗೆ 5000 ರೂಪಾಯಿ ನೀವು 5 ವರ್ಷ ಹೋದ್ರೆ ತಿಳ್ಕೊಂಡು 5 ವರ್ಷ ಅಭ್ಯಾಸ ಮಾಡಿದ್ದೆವು. ಪ್ರದೀಪ್ ಕುಮಾರ್ ಅವನಿಗೆ 5 ವರ್ಷ ಅಭ್ಯಾಸ ಮಾಡಿದೆವು. ಮುಂದೊಂದು ದಿನ ಅವ ವೆಟರ್ನರಿ ಆಫೀಸರ್ ಆದ. ಅಷ್ಟೇ ಅಲ್ಲ, KAS ಕಟ್ಟದ. KAS ಕಟ್ಟಿ ಇವತ್ತು ತಹಸೀಲ್ದಾರ್ ಆಗಿ ಹಾರ್ಕೋಡ್ ಮಠಕ್ಕೆ ಬಂದು ಸನ್ಮಾನ ಮಾಡಿಬಿಡ್ತೇನೆ, ಸನ್ಮಾನ ಮಾಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ರೆ, ಬಡತನದಲ್ಲಿದ್ದಂಥವರಿಗೆ ಸಹಾಯ ಮಾಡಿದ್ರೆ ಅದೇ ನಿಜವಾದ ದೇವ ಪೂಜೆ. ನಿಮ್ಮ ಮನಸ್ಸಿನ ಶಾಂತಿಗೋಸ್ಕರವಾಗಿ ನೀವು ಪೂಜೆ ಮಾಡಬಹುದು, ಆದ್ರೆ ನಿಜವಾಗಿ ಗುರುವಿನ ಆಶೀರ್ವಾದ ಆಗ್ಬೇಕಾದ್ರೆ, ಗುರುವಿನ ಆಶೀರ್ವಾದ ಆಗ್ಬೇಕಾದ್ರೆ ನಿಜವಾದ ಮಹಾನ್ ಪೂಜೆ ಇದು. ಇಷ್ಟಲಿಂಗ ಪೂಜೆ ಆಗ್ಬೋದು, ಮನಸ್ಸಿನ ಶಾಂತಿಯ ಪೂಜೆ ಆಗ್ಬೋದು, ಆದರೆ ನಿಜವಾದ ಪರಮಾತ್ಮನ ಪೂಜೆ ಆದಪ್ಪ ಅಂತಂದ್ರ ಕಷ್ಟದಲ್ಲಿ ಇದ್ದವ್ರಿಗೆ ಯಾರು ಸಹಾಯ ಮಾಡ್ತಾರೆ ಅದೇ ಪರಮಾತ್ಮನ ಪೂಜೆ, ಪರಮಾತ್ಮನ ಪೂಜೆ ಅದೇ ಗುರುಪೂರ್ಣಿಮೆಯ ಆಶೀರ್ವಾದ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಭಕ್ತಾದಿಗಳು ಪ್ರೀತಿ, ವಿಶ್ವಾಸ, ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಬಹಳ ದೂರ ದೂರದಿಂದ, ಆಳಂದ ತಾಲೂಕದಿಂದ, ಬಸವ ಕಲ್ಯಾಣದಿಂದ, ಕಲಬುರಗಿಯಿಂದ ಮತ್ತು ಹಾರ್ಕೋಡದಿಂದ ನಮ್ಮೆಲ್ಲ ಭಕ್ತಾದಿಗಳು ಕೂಡ ಬಂದಿದ್ದಾರೆ. ನಮ್ಮ ಇವ್ರು ವಿಭೂತಿ ಬಂದಾರ ನೋಡ್ರಿ, ವಿಭೂತಿ ಹೊಸ ಭಕ್ತರು. ಶಾಬಾ ಊರ್ ಯಾವ್ದ್ರಿ? ನೆಲೋಗಿ, ನೆಲೋಗಿ, ಧರ್ಮ ಸಿಂಗರು ಊರು, ಧರ್ಮ ಸಿಂಗರು ಹುಟ್ಟಿದವರು ನೆಲೋಗಿ, ನೆಲೋಗಿದಿಂದ ಬಂದಾರ. ನೀವೆಲ್ಲ ಹೆಣ್ಮಕ್ಳು ತಾಯಂದ್ರೆಲ್ಲ ಬಂದಿರಿ. ನಾ ಪರಮಾತ್ಮನಲ್ಲಿ ಪ್ರತಿನಿತ್ಯ ಹಾರ್ಕೊಂಡು ಮುತ್ತವ್ರ ಬಳಿ ಏನ್ ಕೇಳ್ತೀನಿ ಅಂತಂದ್ರ, ಪರಮಾತ್ಮ ದೇವರೇ ಹಾರ್ಕೋಡು ಚನ್ನಬಸವ ಶ್ರೀಯೋಗಿ ದೇವರಲ್ಲಿ ನಾನು ಏನ್ ಕೇಳ್ತೀನಿ ಅಂದ್ರ, ಹಾರ್ಕೋಡು ಚನ್ನಬಸವ ಶ್ರೀಯೋಗಿ ಇವೆಲ್ಲ ಗುರುಪೂರ್ಣಿಮೆ ದಿನ ಎಲ್ಲ ಬಂದಾರ. ಇವ್ರಿಗೆ ನೀವೆಲ್ಲ ಅವರಿಗೆ ಚಾರ್ಜ್ ಮಾಡಿ, ಚಾರ್ಜ್ ಇನ್ವರ್ಟರ್ ಚಾರ್ಜ್ ಆದಾಗ ಹೆಂಗ್ ನಡೀತದೆ, ಕರೆಂಟ್ ಹೋದಾಗ 4-5 ತಾಸು ನಡೀತದೆ. ಇವತ್ತು ಗುರು ಪೂರ್ಣಿಮೆ ದಿನ ನಿಮ್ಮೆಲ್ಲರ ಮಸ್ತಕದಲ್ಲಿ ಇವತ್ತು ಹಾರ್ಕೋಡು ಮುತ್ತರ ಆಶೀರ್ವಾದದ ಚಾರ್ಜ್ ಆಯ್ತು. ಇವತ್ತು ಆಶೀರ್ವಾದದ ಚಾರ್ಜ್, ಕರೆಂಟಿನ ಚಾರ್ಜ್, ದಿವ್ಯ ತೇಜಸ್ಸಿನ ಚಾರ್ಜ್ ನಿಮ್ಗೆ ಆಗ್ಯದ. ಒಂದು ವರ್ಷ ಮುಂದೆ ಗುರುಪೂರ್ಣಿಮಾ ಮತ್ತೆ ಬರ್ತಾರಲ್ಲ. ಹಾ ನೋಡಿ, ಕೈ ಹತ್ರ ನೋಡೋದು ಎಷ್ಟು ಜನ ಬರ್ತಾರೆ ಮುಂದೆ? ಹೌದು, ಎಲ್ಲರೂ ಬರ್ತಾರೆ. ಶುಭಾಶೀರ್ವಾದ, ಶುಭಾಶೀರ್ವಾದ. ಎಲ್ಲ ಏನೇ ಕಂಟಕ್ಕೆ ಬರ್ಲಾರ್ದಂಗ ಈ ಬಂದವರಿಗೆ. ಮತ್ ಕೆಲವು ಜನ ವರ್ಷಕ್ಕೊಮ್ಮೆ ಜಾತ್ರೆಗೆ ಬರ್ತಾರೆ. ಅಪ್ಪೋರೆ ಗುರುಪೂರ್ಣಿಮಾ ಬಂದವರಿಗೆ ಯೂಟ್ಯೂಬ್ನಾಗ ಕೇಳಿದೆ ಅವ್ರಿಗೆ ಹೆಸರು ನಮಗಿಲ್ಲ ಅಂತ ಅಂತಾರೆ. ಆದ್ರ ಯಾರು ಹಾರಕೂಡ ಮುತ್ಯವ್ರ ಮೇಲೆ ಭಕ್ತಿ ಇಟ್ಟಿರಿ, ಶ್ರದ್ಧೆ ಇಟ್ಟಿರಿ, ಎಲ್ಲರಿಗೂ ಕೂಡ ಹಾರಕೂಡ ಮಠದ ಎಲ್ಲ ಮತ ಬಾಂಧವರಿಗೆ, ಎಲ್ಲ ಶಿಷ್ಯರಿಗೆ ಸದಾಕಾಲ ಗುರುವಿನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.